ವರ ಮಹಾಲಕ್ಷ್ಮಿ ಹಬ್ಬ ಮದುವೆ ಋತುವಿಗಾಗಿ ಜಿಟಿ ಜಿಟಿ ಮಳೆಯ ನಡುವೆ ಬಹು ನಿರೀಕ್ಷಿತ ದಕ್ಷಿಣ ಭಾರತದ ಏಷ್ಯಾ ಜ್ಯುವೆಲ್ಸ್ ಶೋ ಎರಡ್ ಸಾವಿರದ ಇಪ್ಪತ್ನಾಲ್ಕು ಉನ್ನತ ಆಭರಣಗಳ ಪ್ರದರ್ಶನ ಮತ್ತು ಮಾರಾಟ ಮೇಳಕ್ಕೆ ಬೆಂಗಳೂರು ನಗರ ಸಜ್ಜಾಗಿದೆ. ರೆಸಿಡೆನ್ಸಿ ರಸ್ತೆಯ ರಿಟ್ಜ್ ಕಾರ್ಲ್ಟನ್ ಹೋಟೆಲ್ನಲ್ಲಿ ಆಗಸ್ಟ್ ಒಂಬತ್ತು, ಹತ್ತು ಮತ್ತು ಹನ್ನೊಂದರಂದು ಮೂರು ದಿನಗಳ ಕಾಲ ಅದ್ದೂರಿ ಒಡವೆಗಳ ಪ್ರದರ್ಶನ ನಡೆಯಲಿದೆ. ಒಂದೇ ಸೂರಿನಡಿ ಭಾರತದ ಶ್ರೇಷ್ಠ ವಿನ್ಯಾಸಕರ ಅತ್ಯುತ್ತಮ ಬ್ರ್ಯಾಂಡ್ಗಳನ್ನು ಖರೀದಿಸಲು ವೇದಿಕೆ ಸಜ್ಜಾಗಿದೆ. ಏಷ್ಯಾ ಜುವೆಲ್ಸ್ ಶೋ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆವೃತ್ತಿ ಗಮನ ಸೆಳೆಯುತ್ತಿದೆ. ಬೆಳಗ್ಗೆ ಹತ್ತು ಮೂವತ್ತರಿಂದ ರಾತ್ರಿ ಎಂಟರವರೆಗೆ ಪ್ರದರ್ಶನ ಆಯೋಜಿಸಲಾಗುತ್ತಿದೆ. ದೇಶಾದ್ಯಂತ ಉನ್ನತ ಆಭರಣ ತಯಾರಕರಿಂದ ಹಿಂದೆಂದೂ ಕಾಣದ ಅತ್ಯುತ್ತಮ ಆಭರಣ ವಿನ್ಯಾಸಗಳನ್ನು ಒಂದೇ ಸೂರಿನಡಿ ಪ್ರದರ್ಶಿಸುತ್ತಿದೆ. ಆಗಸ್ಟ್ ಒಂಬತ್ತರಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಪ್ರದರ್ಶನವನ್ನ ಉದ್ಘಾಟಿಸಲಾಯಿತು. ಏಷ್ಯಾ ಜುವೆಲ್ಸ್ ಶೋ ವಿಶೇಷ ಮತ್ತು ಉನ್ನತ ಮಟ್ಟದ ಫೈನ್ ಬ್ರ್ಯಾಂಡೆಡ್ ಆಭರಣಗಳಿಗೆ ಮೇಳ ಖ್ಯಾತಿ ಪಡೆದಿದೆ. ಇನ್ನು ಸಂಯೋಜಕರಾದ ಹರೀಶ್ ಅವರು ಮಾತನಾಡಿ, ಐವತ್ತನೇ ವರ್ಷದ ಏಷ್ಯಾ ಜ್ಯುವೆಲ್ಸ್ ಶೋ ಪ್ರದರ್ಶನಗೊಳ್ತಿದೆ. ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಆಭರಣ ಪ್ರದರ್ಶನ ಏರ್ಪಡಿಸಲಾಗ್ತಿದೆ. ಚಿನ್ನದ ಬೆಲೆ ಕಡಿಮೆ ಆಗಿರುವುದರಿಂದ ಖರೀದಿ ಮಾಡಲು ಮಹಿಳೆಯರಿಗೆ ಸುವರ್ಣಾವಕಾಶ. ಕರ್ನಾಟಕ ರಾಜ್ಯಕ್ಕೆ ಪ್ರದರ್ಶನ ಮೇಳದಿಂದ ಹೊರ ರಾಜ್ಯಗಳಿಗೆ ಹೋಗದೆ ಇಲ್ಲೇ ಆಭರಣಗಳನ್ನು ಖರೀದಿ ಮಾಡಬಹುದು ಮತ್ತು ರಾಜ್ಯಕ್ಕೆ ಹೆಚ್ಚಿನ ಆದಾಯ ಕೂಡ ಸಿಗುತ್ತೆ. ಇನ್ನು ಅಮೂಲ್ಯ ಕಲ್ಲುಗಳನ್ನು ಒಂದೇ ಸೂರಿನಡಿ ತರುವ ದಕ್ಷಿಣ ಭಾರತದ ಸೊಗಸಾದ ಮತ್ತು ವಿಶ್ವ ದರ್ಜೆಯ ಆಭರಣಗಳನ್ನು ಖರೀದಿಸಲು ಇದು ಪರಿಪೂರ್ಣ ತಾಣವಾಗಿದೆ. ಬೆಂಗಳೂರು, ಮುಂಬೈ ಮತ್ತು ದೆಹಲಿ, ಜೈಪುರ್, ಹೈದರಾಬಾದ್ನ ಪ್ರಮುಖ ಬ್ರ್ಯಾಂಡ್ಗಳ ಐಷಾರಾಮಿ ಆಭರಣ ವಿನ್ಯಾಸಗಳು ಪ್ರದರ್ಶನವಾಗ್ತಿದೆ. ಅಂತಾರಾಷ್ಟ್ರೀಯ ಆಭರಣ ವಿನ್ಯಾಸಗಳ ಬೆರಗುಗೊಳಿಸುವ ಶ್ರೇಣಿಯನ್ನ ಸಹ ಇದು ಒಳಗೊಂಡಿದೆ. ನೀವು ಕೂಡ ಈ ಒಂದು ಅದ್ದೂರಿ ಉದ್ಘಾಟನೆ ಜುವೆಲ್ಸ್ ಶೋಗೆ ಹೋಗ್ಲೇಬೇಕು, ವಿಸಿಟ್ ಮಾಡಲೇಬೇಕು.
ಏಷ್ಯಾ ಜ್ಯುವೆಲ್ಸ್ ಎಕ್ಸಿಬಿಷನ್ ಅವರು ಈ ninth tenth eleventh August Ritz ಕಾರ್ಲ್ಟನ್ನಲ್ಲಿ jewellery exhibition ಇಟ್ಕೊಂಡಿದ್ದಾರೆ. Almost fifty shops around India participate ಮಾಡ್ತಾ ಇದೆ. ನಿಮಗೆ ಎಲ್ಲ ಥರ ಜ್ಯುವೆಲ್ರಿ ಕೂಡ ಇಲ್ಲಿ ಸಿಗುತ್ತೆ. ಸೊ ದಯವಿಟ್ಟು ಎಲ್ಲರೂ ಬಂದು ಇಲ್ಲಿ ಪರ್ಚೇಸ್ ಮಾಡಿ ಮತ್ತೆ ನಿಮಗೆ ಡಿಸ್ಕೌಂಟ್ಸ್ ಕೂಡ ಸಿಗುತ್ತೆ. ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತವಾಗಿ ಇಲ್ಲಿ ಅನೇಕ ಆ, ಮಳಿಗೆಗಳು ಬಂದು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಎಲ್ಲರೂ ಶಾಪ್ ಮಾಡಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸ್ವಾತಿ ಮಾತಾಡ್ತಿದ್ದು. I'm actor and model. So Asian Jewels ಮೇಳದಲ್ಲಿ nine tenth eleven Ritz Carlton ಹೋಟೆಲಲ್ಲಿ ಜ್ಯುವೆಲ್ರಿ ಮೇಳ ಇದೆ. ವರಮಹಾಲಕ್ಷ್ಮಿ ಪ್ರಯುಕ್ತ ತುಂಬ ಕಲೆಕ್ಷನ್ ಕೂಡ ಇದೆ. ಫಿಫ್ಟಿ ಸ್ಟೋರ್ಸ್ ಇದೆ. ಎಲ್ಲರೂ ಬಂದು ನೋಡಬೇಕು ಅಂತ ಕೇಳ್ಕೊತೀನಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಬೃಂದಾರ. ಸೊ ನೀವು ನೋಡ್ತಿರ್ಬೋದು, ನಾನು ಎಷ್ಟು ಬ್ಯೂಟಿಫುಲ್ ಆಗಿರೋ ಜ್ಯುವೆಲರಿ ಹಾಕೊಂಡಿದ್ದೀನಿ. ಎಲ್ಲಿ ತೊಗೊಂಡ್ರಿ ಅಂತ ಆಸ ಆಸಕ್ತಿ ಇದ್ರೆ ನಿಮಗೆ ರಿಟ್ಸ್ ಕಾರ್ಲ್ಟನಿಗೆ ಬನ್ನಿ. From nine tenth and eleventh of August ಒಂದು ಮೇಳ ನಡೀತಿದೆ. ಬಿಗ್ ಎಕ್ಸಿಬಿಷನ್ಸ್ ಆ್ಯಂಡ್ ಐವತ್ತು ಬ್ರ್ಯಾಂಡ್ಗಳಿದೆ and fifty thousand different varieties of jewels ಇರುತ್ತೆ. ಆ್ಯಂಡ್ ಎಷ್ಟೊಂದು ಜನ ಎಷ್ಟೊಂದು ಥರ ಜ್ಯುವೆಲರ್ಸ್ ಇಷ್ಟ, ಬಟ್ ಎಲ್ಲನೂ ಒಂದೇ ಕಡೆ ನಿಮಗೆ ತಗೊಳ್ಳೋಕ್ಕೆ ಮತ್ತು ನೋಡೋಕ್ಕೆ ಅವಕಾಶ ಸಿಗುತ್ತೆ. ಸೊ ಎಲ್ಲರೂ ಮರೀದೆ ಬನ್ನಿ nine tenth and eleven of August and it's in Ritz Carlton Hotel, Bangalore. Thank you.